ಶ್ರೀ ರಾಜರಾಜೇಶ್ವರ ಚೈತನ್ಯ ಸ್ವಾಮೀಜಿಗಳಲ್ಲಿ ಒಂದು ಸಣ್ಣ ವಿನಂತಿ ಇದೆ. ಒಂದೇ ನಿಮಿಷದಲ್ಲಿ ಎಲ್ಲ ವಿಷಯವನ್ನ ಹೇಳಬೇಕಾಗಿ ವಿನಂತಿ.
ಸರಿ. ಹಂಸಾಸನ ಮಹಾರೂಢೆ ವೀಣಾ ಪುಸ್ತಕಧಾರಿಣಿ ಗೀತ್ಯವಾದ್ಯ ಪ್ರಿಯ ನಿತ್ಯಂ ನಮೋ ದೇವಿ ಸರಸ್ವತಿ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ನಮ್ಮ ಸಮಾಜದಲ್ಲಿ ಜಾಗೃತಿಕ ವಿಶ್ವಕರ್ಮ ಸಮುದಾಯದ ವತಿಯಿಂದ ಪ್ರಪ್ರಥಮ ಬಾರಿಗೆ ಸಾಮೂಹಿಕ ಉಪನಯನವನ್ನು ಇವತ್ತಿನ ದಿವಸ ಈ ಸನ್ನಿಧಾನದಲ್ಲಿ ನೆರವೇರಿಸಿದ್ದೀರಿ. ಉಪನಯನ ಅಂತಂದರೆ ಎಲ್ಲರೂ ಕೂಡ ಹೇಳಿದರು, ಉಪನಯನ ಅಂತಂದರೆ ಗುರುವಿನ ಹತ್ರ ಸಮೀಪಕ್ಕೆ ಕರ್ಕೊಂಡು ಹೋಗುವಂಥದ್ದು, ನಯನ ಅಂದರೆ ಕರೆದುಕೊಂಡು ಹೋಗುವಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಹಾಗೆ ಜಾಗೃತಿಕ ವಿಶ್ವಕರ್ಮ ಸಮುದಾಯದ ಈ ಒಂದು ಕಾರ್ಯಕ್ರಮ, ಹಾಗೆ ಈ ಒಂದು ಕಮ್ಯುನಿಟಿ ಹೇಗೆ ಉಪನಯನದ ವಟುಗಳನ್ನು ಗುರುವಿನ ಹತ್ರ ಕರ್ಕೊಂಡು ನಾವು ಹೇಗೆ ಹೋಗ್ತೇವೆಯೋ ಹಾಗೆ ಜಾಗೃತಿಕ ವಿಶ್ವಕರ್ಮ ಸಮುದಾಯವು ಕೂಡ ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ನಯನವನ್ನು ಹೊಂದಲಿ ಅಂತ ನಾನು ಭಾವಿಸ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಸಮಾಜದಲ್ಲಿ ಎಲ್ಲರೂ ಕೂಡ ನಂದೊಂದು ಮನವಿ ಇದೆ, ಎಲ್ಲರೂ ಕೂಡ ಗುರುವಿನ ವಿಚಾರದಲ್ಲಿ ಶ್ರದ್ಧಾ ಭಕ್ತಿಗಳನ್ನು ಇಟ್ಟುಕೊಳ್ಳಬೇಕು ಅನ್ನೋದು ನನ್ನ ಒಂದು ಅಪೇಕ್ಷೆ. ಹಾಗೆ ನಮ್ಮೆಲ್ಲರ ಜೀವನದಲ್ಲಿ ಕೂಡ ಮಾರ್ಗದರ್ಶಕರು ಅನ್ನುವಂಥದ್ದು ಬೇಕು. ಮಾರ್ಗದರ್ಶಕರಿಲ್ಲ ಅಂದರೆ ನಾವು ಏನು ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಹಿರಿಯರು ಹೇಳಿದರು, ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತ ನಮ್ಮ ಹಿರಿಯರು ನಮಗೆ ಹೇಳಿಕೊಟ್ಟಿದ್ದಾರೆ. ಹಾಗಾಗಿ ಗುರು ಅಂತಂದ್ರೆ ಆ ಸಾಕ್ಷಾತ್ ತ್ರಿಮೂರ್ತಿಗಳ ಸ್ವರೂಪರು ಅಂತ ವೇದಗಳು, ಶಾಸ್ತ್ರಗಳು, ದೇವತೆಗಳು ಕೂಡ ಅದನ್ನ ತ್ರಿಮೂರ್ತಿಗಳ ಸ್ವರೂಪರು. ತ್ರಿಮೂರ್ತಿಗಳಿಗಿಂತಲೂ ಶ್ರೇಷ್ಠವಾದ ಸ್ಥಾನ ಯಾವುದು ಅಂತಂದ್ರೆ ಗುರುವಿನ ಸ್ಥಾನ. ಅಂತ ಒಂದು ಗುರುಗಳ ಅನುಗ್ರಹ ಎಲ್ಲರಿಗೂ ಕೂಡ ಇರಲಿ. ಹಾಗೆ ನಮ್ಮ ಅಧ್ಯಕ್ಷರು ಮಾತಾಡಿದರು, ನಮ್ಮ ಶ್ರೀ ಕಾಳಿಕಾಂಬ ವಿನಾಯಕ ಟೆಂಪಲ್ ನವಿ ಮುಂಬೈ ಪನ್ವೇಲ್ ದೇರೆವಲ್ಲಿಯಲ್ಲಿ ಈ ತಿಂಗಳು 20, 21, 22ನೇ ತಾರೀಕಿನಂದು 8ನೇ ವರ್ಷದ ಅಷ್ಟಮ ವರ್ಷದ ವರ್ಧಂತಿ ಉತ್ಸವವು ನೆರವೇರಲಿಕ್ಕಿದೆ. ಎಲ್ಲರೂ ಕೂಡ ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗಿ. ಹಾಗೆ ನಮ್ಮ ಸುರೇಶಾಚಾರ್ಯರು ಕೂಡ ನಮಗೆ ಅತ್ಯಂತ ಮೊನ್ನೆ ಒಂದು ತಿಂಗಳ ಹಿಂದನೇ ಕೂಡ ಫೋನ್ ಮಾಡಿ ನಮಗೆ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಹೇಳಿ ಅವರು ಭಾಳ ವಿನಯದಿಂದ ಕೇಳಿಕೊಂಡ್ರು. ಅದೇ ಒಂದು ಪ್ರೀತಿ ವಿಶ್ವಾಸದಿಂದ ನಾವು ಈ ಕಾರ್ಯಕ್ರಮಕ್ಕೆ ಬಂದ್ವಿ. ತುಂಬ ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮ ಮೂಡಿ ಬಂದಿದೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಉತ್ತರೋತ್ತರ ಅಭಿವೃದ್ಧಿ ಆಗುವ ಹಾಗೆ ಎಲ್ಲ ಸಮಾಜ ಬಾಂಧವರು ನಮ್ಮ ನಮ್ಮ ವಿಶ್ವಾಸದಿಂದ ಮಾಡಿದಾಗ ಮಾತ್ರ ಏನೇ ಒಂದು ಬೆಳಿಲಿಕ್ಕೆ ಸಾಧ್ಯತೆ ಇದೆ. ಆ ನಿಟ್ಟಿನಲ್ಲಿ ಉತ್ತರೋತ್ತರ ಅಭಿವೃದ್ಧಿ ಆಗಲಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಒಂದು ವರ್ಷದಿಂದ ಕೂಡ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೀರಿ. ಎಲ್ಲರ ಕಾರ್ಯಕರ್ತರಿಗೂ ಕೂಡ ನಾನು ಧನ್ಯವಾದವನ್ನು ಸಮರ್ಪಣೆಯನ್ನು ಮಾಡ್ತಾ ನನ್ನ ಮಾತನ್ನು ವಿರಾಮ ಮಾಡ್ತೇನೆ. ಹರ ನಮಃ ಪಾರ್ವತಿ ಪತಗೆ, ಹರ ಹರ ಮಹಾದೇವ.
ಹೃತ್ಪೂರ್ವಕ ಧನ್ಯವಾದಗಳು.